ಸಕ್ಕರೆ ನಾಡು ಅಲಯನ್ಸ್ ಸಂಸ್ಥೆ ಮತ್ತು ಸಮೃದ್ಧಿ ಅಲಯನ್ಸ್ ಸಂಸ್ಥೆ ಇವರು ಆಯೋಜಿಸಿದ್ದ ವಿಶ್ವ ಮಧುಮೇಹ ದಿನಾಚರಣೆ ಮತ್ತು ಉಚಿತ ಆರೋಗ್ಯ ತಪಾಸಣೆ ಅಭಿಯಾನ ಮಂಡ್ಯ ನಗರದ ಚಾಮುಂಡೇಶ್ವರಿ ಬಡಾವಣೆಯಲ್ಲಿಯ ಧನ್ವಂತರ ಸಭಾಂಗಣದಲ್ಲಿ ನಡೆಸಲಾಯಿತು. ಅಭಿಯಾನ ಕಾರ್ಯಕ್ರಮಕ್ಕೆ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ರಾಜಾದಿರಾಜ ವಂಶಸ್ಥರ ಕಾಯಿಲೆಯಾಗಿದ್ದ ಮಧುಮೇಹವು ಪ್ರಸ್ತುತ ದಿನಗಳಲ್ಲಿ ಸಾಮಾನ್ಯ ಮಕ್ಕಳು, ಮಹಿಳೆಯರು ಮತ್ತು ಪುರುಷರಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ತಾ ಇದೆ. ದಿನೇ ದಿನೇ ಹೆಚ್ಚಾಗ್ತಾ ಇರುವ ಬಗ್ಗೆ ವಿಶ್ವಸಂಸ್ಥೆ ಕಳವಳ ವ್ಯಕ್ತಪಡಿಸಿದೆ. ವಿಶ್ವದಲ್ಲಿ ಮಧುಮೇಹಿಗಳು ಎರಡ್ ಸಾವಿರದ ನಲವತ್ತೈದರ ವೇಳೆಗೆ ಸರಿಸುಮಾರು ಏಳ್ನೂರ ಎಂಬತ್ಮೂರು ಮಿಲಿಯನ್ ಆಗಲಿದ್ದಾರೆ. ನಾಲ್ಕು ಮಂದಿಗಳಲ್ಲಿ ಒಬ್ಬರಿಗೆ ಮಧುಮೇಹ ಪತ್ತೆಯಾಗಲಿದೆ. ಶೇಕಡ ಎಂಬತ್ತಾರರಷ್ಟು ಹೆಚ್ಚಳವಾಗಿದೆ ಅಂತ ತಿಳಿಸಿದರು. ಅಂತಾರಾಷ್ಟ್ರೀಯ ಮಧುಮೇಹ ಒಕ್ಕೂಟ ಹಾಗೂ ವಿಶ್ವ ಆರೋಗ್ಯ ಸಂಸ್ಥೆಯ ಸಹಯೋಗದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ವಿಶ್ವ ಮಧುಮೇಹ ದಿನವನ್ನು ಪರಿಚಯಿಸಲಾಯಿತು. ವಿಜ್ಞಾನಿ ಸರ್ ಫೆಡ್ರಿಕ್ ಬೆಂಟಿಂಗ್ ಅವರು ಪ್ರಥಮ ಬಾರಿಗೆ ಮಧುಮೇಹಕ್ಕೆ ನೀಡುವ ಇನ್ಸುಲಿನ್ ಸಂಶೋಧಿಸಿದರು. ಬೆಂಟಿಂಗ್ ಅವರು ಜನಿಸಿದ ದಿನ ನವೆಂಬರ್ ಹದಿನಾಲ್ಕು. ಹಾಗಾಗಿ ಅವರ ಸವಿ ನೆನಪಿನ ದಿನವಾಗಿದ್ದು ನವೆಂಬರ್ ಹದಿನಾಲ್ಕರಂದು ವಿಶ್ವ ಮಧುಮೇಹ ದಿನವನ್ನು ಆಚರಿಸಲಾಗ್ತಾ ಇದೆ ಅಂತ ನುಡಿದರು. ಸಕ್ಕರೆ ಕಾಯಿಲೆಯನ್ನ ಸೈಲೆಂಟ್ ಕೊಲೆಗಾರ ಅಂತ ಹೇಳಲಾಗಿದೆ. ಸಕ್ಕರೆ ಕಾಯಿಲೆಯನ್ನ ನಾಲ್ಕು ವಿಧಗಳಾಗಿ ವಿಂಗಡಿಸಲಾಗಿದೆ. ಮೊದಲ ಹಂತದಲ್ಲಿಯೇ ಸೂಕ್ತ ವೈದ್ಯರ ಮಾರ್ಗದರ್ಶನ ಮತ್ತು ಆಹಾರ ಪದ್ಧತಿ ಬಳಸಿದ್ರೆ ಮಧುಮೇಹದೊಂದಿಗೆ ಬದುಕಬಹುದು, ಇಲ್ಲದಿದ್ರೆ ನರಳಾಟ ಶುರುವಾಗುತ್ತೆ ಅಂತ ಹೇಳಿದರು.
ಇವತ್ತು ಮಧುಮೇಹ ಅಂತಕ್ಕಂಥದ್ದು, ಮಧುಮೇಹ, ಸಕ್ಕರೆ ಕಾಯಿಲೆ, ಡಯಾಬಿಟಿಸ್ ಬಹಳಷ್ಟು ಹೆಸರುಗಳಿಂದ ಕರೀತಾರೆ. ಈಗ ಈ ಮಧುಮೇಹ ಅಂತಕ್ಕಂಥದ್ದು ಹಿಂದೆ ಸಾವಿಲ್ಲದಿರೋ ಮನೆ ಶಾಶ್ವತ ನಿಂತಿದ್ರು. ಈಗ ಹಂಗಿಲ್ಲ, ಮಧುಮೇಹ ಇಲ್ಲದಿರೋ ಮನೆಯೇ ಇಲ್ಲ. ಪ್ರತಿ ಮನೆಯಲ್ಲೂ ಕೂಡ ಮಧುಮೇಹಿಗಳಿದ್ದಾರೆ. ಈ ಮಧುಮೇಹ ಅಂತಕ್ಕಂಥದ್ದು ಈಗ ಜಾಗತಿಕವಾಗಿ ಸುಮಾರು ಎಪ್ಪತ್ತು ಲಕ್ಷ ಜನ ಸಾವನ್ನಪ್ತಾ ಇದ್ದಾರೆ. ಒಂದು ವರ್ಷಕ್ಕೆ ಮಧುಮೇಹದಿಂದ ಅದರಿಂದ ಆಗ್ತಕ್ಕಂಥ ಕಾಂಪ್ಲಿಕೇಶನ್ಸ್ ಇಂದ ಸುಮಾರು ಎಪ್ಪತ್ತು ಲಕ್ಷ ಜನ ಜಾಗತಿಕವಾಗಿ ಸಾವನ್ನ ಸಾವನ್ನಪ್ತಾ ಇರ್ತಕ್ಕಂಥದ್ದು. ಆ ಇದನ್ನ ಮನಗಂಡಂತ ನಮ್ಮ ವಿಶ್ವ ಆರೋಗ್ಯ ಸಂಸ್ಥೆ ಪ್ರತಿ ವರ್ಷ ಕೂಡ ಈ ಡಯಾಬಿಟಿಕ್ನಿಂದ ಸಾವನ್ನ ಕಡಿಮೆ ಮಾಡಬೇಕು ಅಂತೇಳಿ, ಮತ್ತೆ ಈಗಾಗಲೇ ಆಲ್ರೆಡಿ ನಮ್ಮ ವಿಶ್ವದಲ್ಲಿ ಸುಮಾರು ಐವತ್ನಾಲ್ಕು ಕೋಟಿ ಜನ ಈ ಮಧುಮೇಹದಿಂದ, ಡಯಾಬಿಟಿಸ್ ಇಂದ ಬಳಲ್ತಾ ಇದ್ದಾರೆ. ಮತ್ತೆ ಎರಡು ಸಾವಿರದ ಮೂವತ್ತನೇ ಇಸ್ವಿಗೆ ಇದು ಅರವತ್ತೈದು ಅರವತ್ತೈದು ಕೋಟಿ ದಾಟ್ಬೋದು, ಮತ್ತು ಎರಡು ಸಾವಿರದ ನಲವತ್ತೈದಕ್ಕೆ ಎಂಬತ್ತೈದು ಕೋಟಿ ದಾಟ್ಬೋದು ಅನ್ನುವಂಥ ಒಂದು ಅಂದಾಜನ್ನು ಕೂಡ ಮಾಡಿದ್ದಾರೆ. ಯಾಕೆಂದ್ರೆ ದಿನದಿಂದ ದಿನಕ್ಕೆ ವ್ಯಾಪಕವಾಗಿ ಎಲ್ಲ ಕಡೆಗೂ ಕೂಡ ಈ ಮಧುಮೇಹ ಅಂತಕ್ಕಂಥದ್ದು ಬರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಮಧುಮೇಹವನ್ನ ಕಡಿಮೆ ಮಾಡಬೇಕು ಅಂತ, ಒಂದು ಸರಿ ಮಧುಮೇಹ ಬಂದ್ರೆ ಅದನ್ನ ತಮಗೆಲ್ಲ ಗೊತ್ತೇ ಇದೆ, ಅದ್ರ ಜೊತೆನೆ ನಾವು ವಾಸ ಜೀವನ ಮಾಡಬೇಕು. ಮಧುಮೇಹಕ್ಕೆ ನಾವು ಪೂರ್ಣವಾಗಿ ವಾಸ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ, ಮತ್ತೆ ಕೆಲವರು ರಿವರ್ಸ್ ಡಯಾಬಿಟಿಸ್ ಅಂತೇಳಿ ಅದನ್ನು ಕೂಡ ಮಾಡಿ ಒಂದಷ್ಟು ಜನ ರಿವರ್ಸ್ ಡಯಾಬಿಟಿಸ್ ಕೂಡ ಮಾಡ್ಕೊಂಡಿದ್ದಾರೆ. ಆದ್ರೂ ಕೂಡ ಅದೇನು ಅಷ್ಟು ಇದಾಗ ಆಗ್ತಾ ಇಲ್ಲ. ಹಾಗಾಗಿ ಈ ಡಯಾಬಿಟಿಸ್ ಅನ್ನ ಕಡಿಮೆ ಮಾಡಬೇಕು ಅಂತೇಳಿ ಈ ವಿಶ್ವ ಆರೋಗ್ಯ ಸಂಸ್ಥೆ ಪ್ರತಿ ವರ್ಷ ಆ, ನವೆಂಬರ್ ಹದಿನಾಲ್ಕನೇ ತಾರೀಕು ವಿಶ್ವ ಮಧುಮೇಹ ದಿನ ಅಂತೇಳಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ವಿಶ್ವ ಮಧುಮೇಹ ದಿನದ ಆ, ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಮಧುಮೇಹದ ಬಗ್ಗೆ ಜನರಲ್ಲಿ ಇರ್ತಕ್ಕ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು, ಮಧುಮೇಹ ಬರೋದನ್ನ ತಡೆಗಟ್ಟತಕ್ಕಂಥದ್ದು ಮತ್ತು ಅದನ್ನ ಮುಂದಕ್ಕೆ ಹಾಕುವಂಥದ್ದು. ಆ ನಿಟ್ಟಿನಲ್ಲಿ ಆ, ನವೆಂಬರ್ ಹದಿನಾಲ್ಕನೇ ತಾರೀಕು. ಈ ನವೆಂಬರ್ ಹದಿನಾಲ್ಕನೇ ತಾರೀಕು ಏನಪ್ಪಾ ಅಂತಂದ್ರೆ, ಆ ಅವತ್ತೇ ಆ ಈ ಒಂದು ಮಧುಮೇಹ ದಿನವನ್ನು ಆಚರಣೆ ಮಾಡ್ಲಿಕ್ಕೆ ಅವತ್ತು ನಮ್ಮ ಇನ್ಸುಲಿನ್ ಅನ್ನ ಒಂದು ಏನು ಮಧುಮೇಹಕ್ಕೆ ಇನ್ಸುಲಿನ್ ಕೊಡ್ತಾರೆ, ಆ ಇನ್ಸುಲಿನ್ ಅನ್ನ ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಎಂಟು ಇಪ್ಪತ್ತೊಂದರಲ್ಲಿ ಸರ್ ಫೆಡ್ರಿಕ್ ಬೆಂಟಿಂಗ್ ಅಂತೇಳಿ ಒಬ್ರು ಕೆನಡಿಯನ್ ಡಾಕ್ಟರ್ ಕಮ್ ಸೈಂಟಿಸ್ಟ್, ಅವರು ಇನ್ಸುಲಿನ್ ಪ್ರಥಮವಾಗಿ ಕಂಡುಹಿಡಿತಾರೆ. ಅವರು ಹುಟ್ಟಿದ್ದು ನವೆಂಬರ್ ಹದಿನಾಲ್ಕನೇ ತಾರೀಕು. ಹಾಗಾಗಿ ಆ ದಿನವನ್ನ ವಿಶ್ವ ಮಧುಮೇಹ ದಿನ ಅಂತೇಳಿ ಇಡೀ ವಿಶ್ವದಾದ್ಯಂತ ಆಚರಿಸ್ತಕ್ಕಂಥದ್ದು. ಸುಮಾರು ಇದರಲ್ಲಿ ನೂರ ಎಪ್ಪತ್ತಕ್ಕೂ ಹೆಚ್ಚು ರಾಷ್ಟ್ರಗಳು ಈ ಮಧುಮೇಹ ದಿನವನ್ನು ಆಚರಣೆ ಮಾಡ್ತಕ್ಕಂಥದ್ದು.
ಪ್ಲಾಸ್ಟಿಕ್ ಸರ್ಜರಿ ತಜ್ಞೆ ಡಾಕ್ಟರ್ ಸೋನಾಲಿ ಉಚ್ಚಿಲ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಸಕ್ಕರೆ ಕಾಯಿಲೆ ಬಗ್ಗೆ ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕು. ಪ್ರಪಂಚದಾದ್ಯಂತ ಲಕ್ಷಾಂತರ ಜನರು ಮಧುಮೇಹದಿಂದ ಬಳಲ್ತಾ ಇದ್ದಾರೆ. ಕಳಪೆ ಮತ್ತು ಜಡ ಜೀವನ ಶೈಲಿ, ಅನಾರೋಗ್ಯಕರ ಆಹಾರ ಪದ್ಧತಿ, ನಿದ್ರೆಯ ಕೊರತೆ, ಒತ್ತಡ, ಅನುವಂಶಿಕತೆ, ವಂಶವಾಹಿ ಸೇರಿದಂತೆ ಇತ್ಯಾದಿ ಕಾರಣಗಳಿಂದ ಮಧುಮೇಹ ಕಾಯಿಲೆ ಬಾಧಿಸಬಹುದು ಅಂತ ಸಲಹೆ ನೀಡಿದರು.
ಸೊ ಸಕ್ಕರೆ ಕಾಯಿಲೆ ಇದು ಹೊಟ್ಟೆ ಭಾಗ ಹಿಂದೆ ಒಂದು ಪ್ಯಾಂಕ್ರಿಯಾಸ್ ಹಾಗೆ ಅಂಶ ಇರುತ್ತೆ, ಆರ್ಗನ್ ಹೇಳ್ತೇವೆ, ಅದರಿಂದ ಒಂದು ಇನ್ಸುಲಿನ್ ಉತ್ಪನ್ನ ಆಗೋದು. ಸೊ ಈ ಇನ್ಸುಲಿನ್ ಅಂಶ ನಮ್ಮ ಶರೀರದಲ್ಲಿ ಕಮ್ಮಿ ಇರುವಾಗ ಗ್ಲೂಕೋಸ್ ಅಂಶ ಜಾಸ್ತಿ ಆಗುತ್ತೆ, ಸಕ್ಕರೆ ಅಂಶ ಜಾಸ್ತಿ ಆಗುತ್ತೆ. ಸೊ ಈ ಪ್ಯಾಂಕ್ರಿಯಾಸ್ಗೆ ಅದು ಯಾವ ಟೈಪ್ ಅಲ್ಲಿ ಇರುತ್ತೆ, ಇವಾಗ ಅವರು ಟೈಪ್ ಒನ್ ಡಯಾಬಿಟೀಸ್, ಪ್ಯಾಂಕ್ರಿಯಾಸ್ ಅಲ್ಲಿ ಇನ್ಸುಲಿನೇ ಉತ್ಪನ್ನ ಆಗಲ್ಲ, ಅದು ಟೈಪ್ ಒನ್ ಡಯಾಬಿಟೀಸ್ ಇರ್ತವೆ. ಪ್ಯಾಂಕ್ರಿಯಾಸ್ ಇಂದ ಇನ್ಸುಲಿನ್ ಕಮ್ಮಿ ಉತ್ಪನ್ನ ಆಗುವಾಗ ಅದು ಟೈಪ್ ಟು ಡಯಾಬಿಟೀಸ್ ಇರ್ತವೆ. ಮೋಸ್ಟ್ ಕಾಮನ್ ಸಿಂಪ್ಟಮ್ ಅವರು ಹೇಳ್ತಾರೆ, ಒಂದು ತುಂಬಾ ಸರಿ ಬಾತ್ರೂಮ್ ಹೋಗ್ಬೇಕು ಹಾಗೆ ಅನ್ಸ್ತಾ ಇರೋದು, ನೀರ್ ಜಾಸ್ತಿ ಕುಡಿಬೇಕು, ಸೀಲ್ ಜಾಸ್ತಿ ಆಗೋದು, ಇದು ಪ್ರೀ ಡಯಾಬಿಟಿಕ್ ಸಿಂಪ್ಟಮ್. ತುಂಬಾ ಸುಸ್ತಾಗೋದು, ಸ್ವಲ್ಪ ಕೆಲಸ ಮಾಡಿದ್ರೆ ಟಯರ್ಡ್ನೆಸ್ ಜಾಸ್ತಿ, ಕಣ್ ಮಂಜ್ ಮಂಜ್ ಕಾಣೋದು, ಫ್ರೀಕ್ವೆಂಟ್ ಹೆಡೇಕ್ಸ್, ಮತ್ತೆ ಸಡನ್ ತೂಕ ಕಡಿಮೆ ಆಗಿದೆ, ಇದು ಆಲ್ ಸಿಂಪ್ಟಮ್ಸ್ ಆಫ್.
ಇದೇ ಸಂದರ್ಭದಲ್ಲಿ ವೈದ್ಯರಿಂದ ಉಚಿತವಾಗಿ ಸಕ್ಕರೆ ಕಾಯಿಲೆ ತಪಾಸಣೆ, ಇಸಿಜಿ, ಬಿಪಿ, ಪಾದಗಳ ತಪಾಸಣೆಯನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಸಕ್ಕರೆ ಕಾಯಿಲೆ ತಜ್ಞ ಡಾಕ್ಟರ್ ಬಾಬು, ಅಲಯನ್ಸ್ ಸಂಸ್ಥೆ ಸಚಿವ ಸಂಪುಟ ಕಾರ್ಯದರ್ಶಿ ಚಂದ್ರಶೇಖರ್, ಮಾಂಡವಿ ಅಲಯನ್ಸ್ ಸಂಸ್ಥೆ ಅಧ್ಯಕ್ಷ ಪ್ರೊಫೆಸರ್ ಶಿವಕುಮಾರ್, ಪ್ರಾಂತೀಯ ಅಧ್ಯಕ್ಷೆ ನೀನಾ ಪಾಟೀಲ್, ಲೋಕೇಶ್ ಮತ್ತಿತರರು ಹಾಜರಿದ್ದರು.